ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲದ ಆರಾದ್ರಿ ಮಠದಲ್ಲಿ ರಾಮೋತ್ಸವ. ಆರಾದ್ರಿ ಮಠದ ಧರ್ಮದರ್ಶಿಗಳು, ಖ್ಯಾತ ಜ್ಯೋತಿಷಿಗಳು, ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿ ಆರಾದ್ರಿ ಮಠ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಬೈಲಹೊಂಗಲ ಪಟ್ಟಣದಲ್ಲಿರುವ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಕ್ಕನ ಬಳಗದ ವತಿಯಿಂದ ಅತಿ ವಿಜೃಂಭಣೆಯಿಂದ ಶ್ರೀರಾಮೋತ್ಸವ ಆಚರಣೆ ಮಾಡಲಾಯಿತು. ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿ ಆರಾದ್ರಿ ಮಠ ಇವರು, ಈ ದಿನ ಭಾರತ ದೇಶ ಸುವರ್ಣ ಅಕ್ಷರಗಳಲ್ಲಿ ಬರೆದಿರುವ ದಿನ. ಬಹಳಷ್ಟು ವರ್ಷಗಳಿಂದ ಅಯೋಧ್ಯದಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆಗೆ ಜನ ಸಾಕಷ್ಟು ಬಲಿದಾನ ಹಾಗೂ ಕಷ್ಟಪಟ್ಟಿದ್ದನ್ನ ನಾವೆಲ್ಲ ನೋಡಿದ್ದು, ದಿಟ್ಟ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರು ಈ ದಿನ ಬಾಲರಾಮನ ಮೂರ್ತಿ ಅತ್ಯಂತ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡುತ್ತಿದ್ದು, ಇದು ಭಾರತೀಯರ ಹೆಮ್ಮೆ ಎಂದು ತಿಳಿಸಿ ಪ್ರಭು ರಾಮ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ಆಶೀರ್ವದಿಸಿದರು.
ಇವತ್ತಿನ ದಿವಸ ಇಡೀ ಭಾರತ ದೇಶದೊಳಗೆ ಬಹಳಷ್ಟು ದೊಡ್ಡದಾಗಿರುವಂಥ ಹರ್ಷ. ಇವತ್ತು ಇಡೀ ಹಿಂದುತ್ವದಲ್ಲಿ ಹಿಂದೂ ಸನಾತನ ಧರ್ಮಕ್ಕೆ ಸಿಕ್ಕಿರುವಂತಹ ಜಯ ಅದು ಶ್ರೀರಾಮ ಮಂದಿರ ಉದ್ಘಾಟನೆಗೊಳ್ತಾ ಇರುವಂತಹದ್ದು. ಅದು ನಮ್ಮ ಇಡೀ ನಮ್ಮ ನಾಡಿನಲ್ಲಿಯೇ ಇವತ್ತು ಎಷ್ಟೋ ಜನರ ರಕ್ತ ಇವತ್ತು ಹರಿದಿರುವಂಥದ್ದನ್ನು ನಾನು ಸ್ಮರಿಸಬೇಕಾಗ್ತದೆ. ಕಾರಣ, ರಾಮ ಮಂದಿರ ಸುಮ್ಮನೆ ಆಗಿರುವಂತಹದ್ದಲ್ಲ. ಹಲವಾರು ಜನರ ಆಳ್ವಿಕೆ ಅದೆಲ್ಲವೂ ಕೂಡ ಕೂಡಿ ನಮ್ಮ ರಾಮ ಮಂದಿರ ಕೈತಪ್ಪಿ ಹೋಗಿರುವಂತಹ ಸಂದರ್ಭದಲ್ಲಿ ನಮ್ಮ ಹಿಂದುತ್ವದ ಎಲ್ಲ ಜನರು ಕೂಡಿಕೊಂಡು ಬಹಳಷ್ಟು ಜನ ರಕ್ತವನ್ನು ಕೊಟ್ಟು ತಮ್ಮ ದೇಹದ ಬಲಿದಾನವನ್ನು, ಪ್ರಾಣ ತ್ಯಾಗವನ್ನು ಮಾಡೋದ್ರ ಮೂಲಕ ತಮ್ಮ ಹೋರಾಟವನ್ನು ಬಹಳಷ್ಟು ಜನರು ಮಾಡಿರುವಂತಹದ್ದು. ಈ ಸಂದರ್ಭದಲ್ಲಿ ಅದು ನಮ್ಮ ಈಗಿನ ಕಾಲದೊಳಗೆ ನರೇಂದ್ರ ಮೋದಿ ಅಂತಹ ಅಪರೂಪದ ವ್ಯಕ್ತಿಯನ್ನು ಹಿಡಿದುಕೊಂಡು ನಮ್ಮ ನಾಡಿನೊಳಗೆ ಈಗಿನ ಒಂದು ದಿನಮಾನದಲ್ಲಿ ನಾವೆಲ್ಲರೂ ಕೂಡ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂಥದ್ದು ನಮ್ಮೆಲ್ಲರ ಭಾಗ್ಯ. ಇವತ್ತು ಆ ನಿಟ್ಟಿನಲ್ಲಿ ರಾಮ ಮಂದಿರ ಹರ್ಷೋದ್ಧಾರ ಸಂದರ್ಭದಲ್ಲಿ ನಮ್ಮ ಬೈಲಹೊಂಗಲದ ದುರ್ಗಾ ಪರಮೇಶ್ವರಿಯ ಸನ್ನಿಧಾನದೊಳಗೆ ನಮ್ಮ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿಗಳವರ ಒಂದು ನೇತೃತ್ವದಲ್ಲಿ ಇವತ್ತು ರಾಮನ ಒಂದು ಪೂಜೆಯನ್ನು ಮಾಡೋದ್ರ ಮೂಲಕ, ರಾಮನ ಜಪ ನಾಮ ತಪವನ್ನು ಮಾಡೋದ್ರ ಮೂಲಕ ಇವತ್ತು ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನೂರಾರು ಜನ ಭಕ್ತರು ಎಲ್ಲರೂ ಕೂಡಿ ಸೇರಿಕೊಂಡು ಬಹಳಷ್ಟು ಸುಂದರವಾಗಿ ತಮ್ಮನ್ನೇ ತಾವು ಈ ಕಾರ್ಯಕ್ರಮದಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿದ್ದಾರೆ. ಇಂತಹ ಅಪರೂಪದ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಕೂಡ ಸಾಕ್ಷಿಯಾಗೋಣ ಅನ್ನುವಂತಹ ಮಾತನ್ನು ಹೇಳಿ, ರಾಮ ಮಂದಿರ ಒಂದೇ ಉದ್ದೇಶ, ಧರ್ಮ ಉಳಿಬೇಕು, ಧರ್ಮದಿಂದ ನಾವು ಬದುಕಬೇಕು, ನಮ್ಮಿಂದ ಧರ್ಮವೂ ಕೂಡ ರಕ್ಷಿತವಾಗಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ ಎರಡು ಮಾತು ತಂದೆ.
ಜೈ ಶ್ರೀರಾಮ್.
ಭಾರತ ದೇಶ ಇತಿಹಾಸದ ಪುಟದಲ್ಲಿ ಇವತ್ತು ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ಒಂದು ದಿನ. ಸುಮಾರು ವರ್ಷಗಳ ಕಾಲದಿಂದಲೂ ಕೂಡ ಅಯೋಧ್ಯೆಯ ರಾಮ ಮಂದಿರ ಪ್ರತಿಷ್ಠಾಪನೆಗಾಗಿ ಬಹಳಷ್ಟು ಕಷ್ಟಗಳು, ತೊಂದರೆಗಳು, ತಾಪತ್ರಯಗಳಾಗಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೇವೆ. ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಜಿಯಾಗಿರುವಂಥ ನರೇಂದ್ರ ಮೋದಿಜಿಯವರು ಮಾಡಿರುವಂತಹ ಒಂದು ದಿಟ್ಟ ಸಂಕಲ್ಪದಿಂದ ಇವತ್ತು ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನಾ ಒಂದು ಸಮಾರಂಭವನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊತ ಬಂದಿರತಕ್ಕಂಥದ್ದು. ರಾಮ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ, ಅದರ ಜೊತೆಗೆ ಕೇಂದ್ರ ಸರ್ಕಾರ ಆಗಿರ್ಬೋದು, ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ವಿಶೇಷ ಪೂಜೆ ಅನುಷ್ಠಾನಗಳನ್ನು ಇವತ್ತಿನ ದಿನ ಮಾಡ್ತಕ್ಕಂಥದ್ದು. ಅದೇ ತರಹ ಬೈಲಹೊಂಗಲ ಬಸವನಗರದಲ್ಲಿರುವಂತಹ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರ ಅಕ್ಕನ ಬಳಗದ ವತಿಯಿಂದ ಇವತ್ತು ಅಮ್ಮನವರಿಗೆ ವಿಶೇಷವಾಗಿರುವಂಥ ಪೂಜೆ ಮತ್ತು ರಾಮನ ಒಂದು ಭಾವಚಿತ್ರದ ಪೂಜೆಯನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು 3000 ಮಠದ ಪ್ರಭು ನೀಲಕಂಠ ಮಹಾಸ್ವಾಮೀಜಿಯವರು ಕೂಡ ವಹಿಸಿರ್ತಕ್ಕಂಥದ್ದು ಬಹಳ ಸಂತಸ ತಂದಿರತಕ್ಕಂಥ ವಿಷಯ. ಎಲ್ಲ ನಮ್ಮ ಹಿಂದೂ ಪರ ಸಂಘಟನೆಯ ಎಲ್ಲ ಹಿಂದುತ್ವವಾದಿಗಳಿಗೆ ಇವತ್ತು ಬಹಳ ಅಂದರೆ ಅತೀ ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಹಂಡೆ ಹಾಲು ಕುಡದಂಥ ಸಂತೋಷದ ದಿನ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ರಾಮ ಬರುವಂಥ ದಿನಮಾನದೊಳಗೆ ಎಲ್ಲ ಭಕ್ತರಿಗೂ ಕೂಡ, ನಮ್ಮ ಹಿಂದುತ್ವ ಪರ ಯೋಗದೊಳಗಿರುವಂಥ ಎಲ್ಲ ಸಂಘಟಕರಿಗೂ ಕೂಡ ಸಕಲ ಐಶ್ವರ್ಯವನ್ನು ಕೊಟ್ಟು ಸದಾವಕಾಲ ನಮ್ಮನ್ನು ಕಾಪಾಡಲಿ ಅಂತ ತಿಳ್ಕೊಂಡು ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವತ್ತು ನಮ್ಮ ಭಾರತದ ದೇಶದಲ್ಲಿ ಒಂದು ಸುಂದರವಾದ ದಿನ. ಯಾಕೆಂದರೆ ನಮ್ಮ ರಾಮ ಮಂದಿರದ ಲೋಕಾರ್ಪಣೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವು ನೆರವೇರುತ್ತದೆ. ಈ ಕಾರ್ಯಕ್ರಮವನ್ನು ನಮ್ಮ ದೇಶದ ಅಷ್ಟೇ ಅಲ್ಲದೆ ಹೊರ ದೇಶಗಳಲ್ಲಿಯೂ ಕೂಡ ಆಚರಿಸುತ್ತಿದ್ದಾರೆ. ಇದರಿಂದ ನಾವು ಏನು ತಿಳಿಯಬೇಕೆಂತಂದರೆ, ಎಲ್ಲವೂ ಒಂದಾಗಿ ಹಿಂದೂ ಧರ್ಮವನ್ನು ಬೆಳೆಸಬೇಕೆಂದು ನಾನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಬಸವನಗರದಲ್ಲಿರುವ ದುರ್ಗಾದೇವಿ ದೇವಸ್ಥಾನದ ಅಕ್ಕನ ಬಳಗದ ವತಿಯಿಂದ ನಾವು ಮೂರ್ತಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನು ನಾವು ಕೂಡ ನೆರವೇರಿಸಿದ್ದೇವೆ.